ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶರಣು Omkar. ಸ್ನೇಹಿತರೆ, ಇಂದು ನಾವು ನರ್ಮದಾ ನದಿಯ ತೀರದಲ್ಲಿದ್ದೇವೆ. ಈ ನರ್ಮದಾ ನದಿಯ ತೀರವನ್ನು ತೆಗೆದುಕೊಂಡಾಗ ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು ಜ್ಯೋತಿರ್ಲಿಂಗ ಆದಂಥ ಓಂಕಾರೇಶ್ವರ ಟೆಂಪಲ್ ಎಲ್ಲಿದೆ ಅಂತ ಕೇಳಿದಾಗ ನಮ್ಮ ಹಿಂಭಾಗದಲ್ಲಿದೆ ನೋಡಿ. ಅದ್ರ ಜೊತೆಗೆ ಈ ನರ್ಮದಾ ನದಿಯ ಒಂದು ಪವಿತ್ರವಾದ ನದಿ ಎಂದು ಕೂಡ ನಾವು ಹೇಳಬಹುದು. ಇಲ್ಲಿ ವಿಂಧ್ಯ ಪರ್ವತ ಮತ್ತು ಸಾತ್ಪುರ ಬೆಟ್ಟಗಳನ್ನು ಇಬ್ಬಾಗ ಮಾಡಿ ಇದು ಅಮರಕಂಟೇಶ್ವರ ಹುಟ್ಟಿತಕ್ಕಂಥ ಈ ನದಿಯು ಗುಜರಾತಿನವರೆಗೆ ಹರಿದುಕೊಂಡು ಹೋಗಿ ಅರಬ್ಬಿ ಸಮುದ್ರವನ್ನು ಸೇರ್ತಕ್ಕಂಥ ನದಿ ಯಾವುದು ಅಂತ ಕೇಳಿದಾಗ ಈ ನರ್ಮದಾ ನದಿ ಎಂದು ಕರಿತೀವಿ. ಈ ನರ್ಮದಾ ನದಿಯ ತೀರದಲ್ಲಿ ಇರ್ತಕ್ಕಂಥ ಜ್ಯೋತಿರ್ಲಿಂಗ ಯಾವುದು ಅಂತ ಕೇಳಿದಾಗ ಓಂಕಾರೇಶ್ವರ ಜ್ಯೋತಿರ್ಲಿಂಗ ಅಂತ ನೋಡ್ತೀವಿ. ಹಾಗಾಗಿ ಈ ಕಡೆ ಬನ್ನಿ, ಈ ಕಡೆ ನಾವು ತೆಗೆದುಕೊಂಡಾಗ ಈ ಕಡೆ ಭಾಗದಲ್ಲಿ ಏನಿದೆ ಎಂದು ಕೇಳಿದಾಗ ಓಂಕಾರೇಶ್ವರ ಡ್ಯಾಮ್ ಇದೆ ನೋಡಿ. ಈ ಕಡೆ ಭಾಗದಲ್ಲಿ ಏನಿದೆ ಅಂತ ಕೇಳಿದಾಗ ಓಂಕಾರೇಶ್ವರ ಡ್ಯಾಮ್ ಇದೆ. ಇಲ್ಲಿ ನೋಡಿ, ನಾವು ಎಷ್ಟೋ ಸಲ ನೋಡ್ತೀವಿ, ಈ ನರ್ಮದಾ ನದಿ ತೀರಕ್ಕೆ ಹಲವಾರು ಏನಿವೆ ಅಂತ ಕೇಳಿದಾಗ ಡ್ಯಾಮ್ಗಳು ನಿರ್ಮಾಣ ಮಾಡಿದ್ದಾರೆ. ಅವುಗಳಲ್ಲಿ ಕೂಡ ಒಂದಾದಂಥ ಓಂಕಾರೇಶ್ವರ ಡ್ಯಾಮ್ ಎಲ್ಲಿದೆ ಅಂತ ಕೇಳಿದಾಗ ನಮ್ಮ ಹಿಂಭಾಗದಲ್ಲಿದೆ ಅಂತ ನೋಡ್ತೀವಿ. ಇದು ಏನು ಅಂತ ಕೇಳಿದಾಗ ಈ ನರ್ಮದಾ ನದಿ ತೀರದಲ್ಲಿ ಕಂಡು ಬರ್ತಕ್ಕಂಥದ್ದು. ಆ ಜೊತೆಗೆ ಏನು ಅಂತ ಕೇಳಿದಾಗ ಹರ್ಷವರ್ಧನಿಗೂ ಹರ್ಷವರ್ಧನಿಗೂ ಮತ್ತು ಇಮ್ಮಡಿ ಪುಲಿಕೇಶನ ಮಧ್ಯೆ ನರ್ಮದಾ ಕಾಳಗ ಅಂತ ನಡೆಯುತ್ತೆ. ನರ್ಮದಾ ಕಾಳಗ ಅಂತ ನಡೆಯುತ್ತೆ ಅಂತ ನಾವು ತೆಗೆದುಕೊಂಡಾಗ ಈ ನರ್ಮದಾ ಕಾಳಗ ನಡೆದಿದ್ದು ಕೂಡ ಇದೇ ನದಿಯ ತೀರದಲ್ಲಿ ಅಂತ ನೋಡ್ತೀವಿ, ಹರ್ಷವರ್ಧನಿಗೂ ಮತ್ತು ಇಮ್ಮಡಿ ಪುಲಿಕೇಶನಿಗೂ ಅಂತ ಹೇಳಿ. ಅಂತ ಈ ಪವಿತ್ರವಾದ ನದಿ ಯಾವುದು ಅಂತ ಕೇಳಿದಾಗ ನರ್ಮದಾ ನದಿ ಅಂತ ನೋಡ್ತೀವಿ. ಇವತ್ತು ನರ್ಮದಾ ನದಿಯ ತೀರದಲ್ಲಿ ಯಾರಿದ್ದೀವಿ ಅಂತ ಕೇಳಿದಾಗ ನಾವಿದ್ದೀವಿ ಅಂತ ನೋಡ್ತೀವಿ. ಇದು ನರ್ಮದಾ ನದಿಯ ಒಂದು ತುಣುಕು ನೋಟ ಅಂತ ನೋಡ್ತೀವಿ. ಧನ್ಯವಾದಗಳು.